போடா லைட்டை கண் தெரியாது. ம்.
ಎಲ್ರಿಗೂ ನಮಸ್ಕಾರ, welcome back to my YouTube channel Anu Karthi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಕಾರಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಸ್ವಲ್ಪನಾದ್ರು ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಹಿಂದೆ ಏನು ವಿಡಿಯೋ ನೋಡ್ಕೊಬಂದ್ರೋ ಅದು ನೈಟ್ ನಡೆದಿದ್ದಂಥದ್ದು. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಇವತ್ತು ನಲವತ್ತೆಂಟು ಕೊನೆಯ ದಿನ ದಸರಾ ನಡೀತಿದೆ. ಅದರಿಂದ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಇದು ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ರೆಡಿಯಾಗಿ ಹೊರಟ್ವಿ. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಒಂದು ಎಂಟು ಗಂಟೆ, ಒಂದೆರಡು ಅವರ್ ಜರ್ನಿ ಇರುತ್ತೆ ಫ್ರೆಂಡ್ಸ್. ನಾವು ಅವತ್ತಿನ ದಿನವೇ ಹೋಗಿದ್ದೀವಿ. ಆದರೆ ಅಲ್ಲಿ ತುಂಬ ಜನ ನೈಟ್ ಹೋಗಿ ಹಾಲ್ಟ್ ಆಗಿರ್ತಾರೆ, ಒಬ್ಬೊಬ್ಬರು ಬುಧವಾರನೇ ಬಂದಿರ್ತಾರೆ. ಆ ಥರ ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂದರೆ ಯಾವ್ಯಾವ ಸೈಡಿಂದ ಬರ್ತಿದ್ವಿ. ಇದು ಒಂದು ಹತ್ತು ಕಿಲೋಮೀಟ್ರ್ ಹಿಂದೆಯಿಂದನೇ ಟ್ರಾಫಿಕ್ ಆಗಿರೋದು ಫ್ರೆಂಡ್ಸ್. ಹತ್ತು ಕಿಲೋಮೀಟ್ರ್ ಹಿಂದೆಯಿಂದನೇ ಟ್ರಾಫಿಕ್ ಇರೋದು. ನಾವು ಎಲ್ಲಪ್ಪ ಸ್ಟೇ ಆಗಿದ್ವಿ ಅಂದರೆ ದೇವಸ್ಥಾನಕ್ಕೂ ನಾವಿರೋದಕ್ಕೂ ಮೂರು ಕಿಲೋಮೀಟ್ರ್ ದೂರ, ಅಷ್ಟು ದೂರದಲ್ಲಿ ಸ್ಟೇ ಆಗಿದ್ವಿ. ಆದರೆ ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಯಾವುದೇ ಥರ ಆಗಲ್ಲ, ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲ್ಲ ಫ್ರೆಂಡ್ಸ್. ಈ ಖಾಲಿ ವೇಷ ಹಾಕಿರ್ತಾರಲ್ಲ ಫ್ರೆಂಡ್ಸ್, ನೋಡಿ ಇವಾಗ ಬರ್ತಿದ್ದಾರಲ್ಲ, ಈ ಥರ ವೇಷಗಳನ್ನ ಹಾಕಿರ್ತಾರೆ ತುಂಬ ಜನ. ಇವಾಗ ಇಲ್ಲಿ ಸ್ಯಾರಿ ಹಾಕ್ಕೊಂಡು ಜಡೆ ಬಿಟ್ಟಿದ್ದಾರಲ್ಲ, ಇವ್ರುಗಳಂತವ್ರು ಹೋಗಿ ಅಲ್ಲಿ ಮಾಲೆ ಬಿಚ್ಚಿಸಿ ಮತ್ತು ಕೈಗೆ ದಾರ ಕಟ್ಟಿದ್ದಾರೆ ಅಂತ ನಾನು ಹಿಂದೆ ಒಂದು ವಿ ಹಿಂದೆ ಒಂದು ವೀಡಿಯೋ ಮಾಡಿದ್ದೀನಿ, ಆ ವಿಡಿಯೋದಲ್ಲಿದೆ ನೋಡಿ. ಅದನ್ನು ಕಟ್ಟಿಸ್ಕೊಬಂದಿರ್ತಾರೆ. ಇಲ್ಲಿ ನೋಡಿ ಈ ಥರ ಕಾಳಿ ವೇಷ ಎಲ್ಲ ಹಾಕಿರೋರು ಮಾತ್ರ ದೇವಸ್ಥಾನಕ್ಕೆ ಹೋಗೋಕೆ ಅವಕಾಶ ಇರುತ್ತೆ. ಅವ್ರು ಹೋಗಿ ಅಲ್ಲೆಲ್ಲ ಕಳಿಸಿ ಬಂದಮೇಲೆ ಮಿಕ್ಕಿದವ್ರು ಇವಾಗ ನಾರ್ಮಲ್, ಇವಾಗ ನಮ್ಮ ಮನೆಯವ್ರು ಬರೀ ಮಾಲೆ ಹಾಕಿ ದಾರ ಕಟ್ಟಿದ್ದಾರೆ, ಅವ್ರುಗಳಿಗೆ ಮಾತ್ರ ಇವ್ರುಗಳೇ ಬಂದು ಬಿಚ್ಚಿಸಿ ಮಾಲೆ ತೆಗಿಸ್ಕೊತಾರೆ. ಇವರು ತುಂಬ ಟ್ರಾಫಿಕ್ ಜಾಮ್ ಆಗಿತ್ತಲ್ಲ ಅಂದ್ಬಿಟ್ಟು ಇಲ್ಲಿಂದನೇ ಇಳಿದು ನಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲರೂ ಕೂಡ ಫಸ್ಟು ಬಂದು ಬೀಚಲ್ಲಿ ಹೋಗಿ ಸ್ನಾನ ಮಾಡ್ತಾರೆ ಫ್ರೆಂಡ್ಸ್. ಇವ್ ಇವ್ರುಗಳು ಮನೇಲೇ ಮಾಡ್ಕೊ ಬಂದಿರ್ತಾರೆ ಆಲ್ರೆಡಿ. ಇವರು ಸ್ನಾನ ಮಾಡೋಕ್ಕಾಗಲ್ಲ, ಏಕೆಂದರೆ ರೆಡಿಯಾಗಿ ಬಂದಿರ್ತಾರೆ. ಇವರು ನಲವತ್ತೆಂಟು ದಿನವೂ ಇದೇ ಥರ ಇರ್ತಾರೆ. ಆಲ್ಮೋಸ್ಟ್ ಮಲ್ಗುವಾಗ ಮಾತ್ರ ಇವ್ರು ಕಾಸ್ಟ್ಯೂಮ್ನ ತೆಗ್ದು ಮಲಗಿರ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿಂದ ಬಂದು ಇಲ್ಲಿ ಅಡುಗೆ ಎಲ್ಲ ಮಾಡಿ ಇವರು ದೇವ್ರಿಗೆ ಇದು ಮಾಡ್ಬೇಕಾದ್ರೆ ಆ ಹುಡುಗನ ಮೇಲೆ ಆಂಜನೇಯ ಬಂದಿರುತ್ತೆ, ಇವ್ರ ಮೇಲೆ ಅಮ್ಮ ಅಂದರೆ ಮೈದುಂಬಿ ಬಂದಿರ್ತಾರೆ. ಮೈದುಂಬಿ ಬಂದಮೇಲೆ ಆ ಹುಡುಗನ ಮುಂದೆ ತೋರಿಸ್ತಾ ಹೋಗ್ತಿರ್ತೀನಿ ಯಾವ ಥರ ಆಂಜನೇಯಂಗೆ ಫೇವ್ರೇಟ್ ತಿನ್ನೋದೇ ತಾನೇ, ಆ ಥರ ಅವರು ಕೂಡ ತಿಂತಾರೆ. ನಾನು ದೇವ್ರು ಬಂದಿದೆ ಅಂತ ಹೇಳ್ತಿಲ್ಲ, ಮೈ ತುಂಬಿದೆ ಅಂತ ಹೇಳ್ತಿರೋದು. ಸೊ ಇವ್ರುಗಳೋಗಿ ಬಿಚ್ಚಿಸ್ಕೊ ಬಂದಮೇಲೇ ನಮಗೆ ಬಿಚ್ಚೋದು. ತುಂಬ ರಶ್ ಇರುತ್ತೆ ಫ್ರೆಂಡ್ಸ್, ತುಂಬ. ಇನ್ನೊಂದು ಹೇಳ್ತೀನಿ, ದಸರಾ ಅಂದರೆ ನಮ್ಮ ಸೈಡ್ ಥರ ಆನೆ ಮೇಲೆ ಅಂಬಾರಿ ಹೊರೋದು ಆ ಥರ ಎಲ್ಲ ಇರಲ್ಲ. ಈ ಥರ ಇವ್ರು ನಲ್ವತ್ತೆಂಟು ದಿನ ಮಾಲೆ ಹಾಕ್ಕೊಂಡಿರ್ತಾರಲ್ಲ ಆ ಥರ. ಇದರಲ್ಲಿ ಹೆಣ್ಮಕ್ಳು ಮಾಲೆ ಹಾಕಿರ್ತಾರೆ, ಆದರೆ ಅವರು ಯಾವುದೇ ಥರದ ವೇಷ ಹಾಕಿರಲ್ಲ. ಬಟ್ ಮಾಲೆ ಹಾಕಿದ್ದೆಲ್ಲರೂ ಕೂಡ ಏನಪ್ಪ ಕೆಂಪು ಬಟ್ಟೆನೇ ಧರಿಸಿರ್ಬೇಕು. ಸ್ವಲ್ಪ ಜನ ನಲ್ವತ್ತೆಂಟು ದಿನ, ಸ್ವಲ್ಪ ಜನ ಇಪ್ಪತ್ತೊಂದು ದಿನ, ಸ್ವಲ್ಪ ಜನ ಇದೇ ಥರ ಒಂದು ಐದು ದಿನ ಹನ್ನೊಂದು ದಿನ ಅನ್ನೋ ಥರ ಹಾಕ್ತಾರೆ ಫ್ರೆಂಡ್ಸ್. ನೋಡಿ, ಈ ತಾತನ ಮೇಲೂ ಕೂಡ ಮೈದುಂಬಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ನೀವುಗಳು ಮೈದುಂಬಿ. ಇವಾಗ ಹುಡುಗನ ಮೇಲೆ ಸ್ಟಾಪ್ ಆಯಿತು, ಇವ್ರ ಮೇಲೆ ಮೈದುಂಬಿ ಬಂದಿದೆ. ಆ ಹುಡುಗನ ಮೇಲೆ ಬಂದಿದ್ದು ಆಂಜನೇಯ, ಇವ್ರ ಮೇಲೆ ಅಮ್ಮ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಇದೇ ಮೊದಲನೇ ಸಲ ಎರಡೂವರೆ ವರ್ಷದಲ್ಲಿ ನೋಡಿದ್ದು. ಇಷ್ಟೊಂದು ರಶ್ ಇದೆ ಅಂದರೆ ನಾವು ನಾಲ್ಕೈದು ಸಾವಿರ ಖರ್ಚು ಮಾಡಿಕೊಂಡು ಬರೋ ಅವಶ್ಯಕತೆಯೇ ಇರಲಿಲ್ಲ. ಬರೀ ನಮ್ಮ ಮನೆಯವ್ರನ್ನ ಕಳ್ಸಿದ್ರೆ ಆಗೋದು ಅನ್ನಿಸ್ತಿತ್ತು. ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಂತೂ ಆಗೋದೇ ಇಲ್ಲ. ನಮ್ಮ ಮನೆಯವರು ನಾವಿದ್ದಿಂದ ಬೀಚಿಗೆ ಹೋಗಿ ಸ್ನಾನ ಮಾಡಬೇಕಂತ ಹೋಗಿದ್ದಾರೆ ಫ್ರೆಂಡ್ಸ್. ಎಷ್ಟು ಅಂದರೆ ಮಿನಿಮಮ್ ಒಂದು ನಾಲ್ಕು ಕಿಲೋಮೀಟ್ರ್ ಐತಂತೆ. ಅವರು ಆ ಬಿಸಿಲಲ್ಲಿ ನಡ್ಕೊಂಡೋಗಿ ಬಂದಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಅವ್ರಿಗೆ ಕಾಯಿ ಏನು ಹಣ್ಣು ಎಲ್ಲ ಕೊಟ್ಟರು ಅವ್ರು ಸಾಕೇ ಆಯ್ತಿಲ್ಲ ಪಾಪ. ಹುಡ್ಗನ್ ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಫ್ರೆಂಡ್ಸ್. ನಮ್ಮ ಆಚರಣೆ ವಿಚಾರಣೆನೇ ಬೇರೆ ಇರುತ್ತೆ, ಇವ್ರ ಸೈಡ್ ಆಚರಣೆ ವಿಚಾರಣೆನೇ ಬೇರೆ ಇರುತ್ತೆ. ಆಮೇಲೆ ಇದ್ರ ಬಗ್ಗೆ ಹೇಳೋಕೆ ತುಂಬಾ ಇದೆ ಫ್ರೆಂಡ್ಸ್. ನಿಮಗೆ ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ಹೇಳ್ತಾ ಹೋಗ್ತೀನಿ. ಸೊ ಇದೇ ಥರ ಎಲ್ಲ ಮಾಡಿ ಕೊನೆಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋರು ಊಟ ಎಲ್ಲ ಮಾಡಿಕೊಂಡು ಒಂದು ಮೂರುವರೆ ನಾಲ್ಕು ಗಂಟೆ ಆಯಿತು ಫ್ರೆಂಡ್ಸ್. ಆವಾಗ ಅವರು ಅನೌನ್ಸ್ ಮಾಡ್ತಾರೆ ಅಲ್ಲಿ ದೇವಸ್ಥಾನದ ಹತ್ರ, ಈ ಥರ ಪೂಜೆ ನಡೀತೈತೆ, ಕಾಳಿ ವೇಷ ಹಾಕಿರೋರೆಲ್ಲ ಬರಬೇಕು ಅಂತ. ಆವಾಗ ಇವರೆಲ್ಲರೂ ಹೋಗಿ ಅಲ್ಲಿ ಮುಗಿಸ್ಕೊಬರ್ತಾರೆ. ಇದು ಮುಗಿದ ಮೇಲೆ ಮನೆಗೆ ಹೋಗುವಂಥ ವೀಡಿಯೋ. ಸೊ ಮಾಲೆ ತಗೊಂಡ್ಮೇಲೆ ಒಬ್ಬರು ಕೂಡ ಅಲ್ಲಿ ಇರಲ್ಲ. ಸದ್ಯಕ್ಕೆ ನಂಗೆ ಅಲ್ಲಿ ಇಷ್ಟೇ ವೀಡಿಯೋ ಮಾಡೋಕ್ಕಲ್ಲಿ ಸ್ವಲ್ಪನಾದ್ರು ಇಷ್ಟ ಆದರೆ ನನ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.